ರಂಗಭೂಮಿ ಅಂದರೆ ಬದುಕಿನ ಪ್ರತಿಬಿಂಬ, ಸಮಾಜದ ಸಂಕಷ್ಟಗಳನ್ನು ಪ್ರತಿನಿಧಿಸುವ ಕೆಲಸವನ್ನು ರಂಗಭೂಮಿ ಮಾಡುತ್ತೆ ಅಂತ ರಂಗ ನಿರ್ದೇಶಕ ಕೊಟ್ರಪ್ಪ ಹಿರೇಮಾಗಡಿ ಹೇಳಿದರು. ಶಿವಮೊಗ್ಗ ದಸರಾ ಪ್ರಯುಕ್ತ ಮಹಾನಗರ ಪಾಲಿಕೆ ಶಿವಮೊಗ್ಗದ ಸರ್ಕಾರಿ ಬಾಲಿಕಾ ಪದವಿ ಪೂರ್ವ ಕಾಲೇಜಿನಲ್ಲಿ ರಂಗದಸರಾ ಸಮಿತಿ ಆಯೋಜನೆ ಮಾಡಿದ್ದ ರಂಗ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ವಿದ್ಯಾರ್ಥಿಗಳೊಂದಿಗೆ ಸುದೀರ್ಘವಾಗಿ ಸಂವಾದವನ್ನು ಮಾಡಿದಂಥ ಅವರು ಹಲವು ಉದಾಹರಣೆಗಳನ್ನು ನೀಡ್ತಾ ರಂಗಭೂಮಿಯ ಮಹತ್ವವನ್ನು ವಿದ್ಯಾರ್ಥಿಗಳಿಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡಿದರು. ಜೊತೆಗೆ ಇದನ್ನು ಕಾರ್ಯಾಗಾರದ ರೂಪದಲ್ಲಿಯೂ ಸಹ, ಪ್ರಾತ್ಯಕ್ಷಿಕ ರೂಪದಲ್ಲಿಯೂ ಸಹ ನಡೆಸಿಕೊಟ್ಟಂತಹ ಅವರು ವಿದ್ಯಾರ್ಥಿಗಳಿಗೆ ಹಲವು ರಂಗ ಚಟುವಟಿಕೆಗಳನ್ನು ನೀಡಿದರು. ಈ ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲ ಮಹೇಶ್ವರಪ್ಪ ಅಧ್ಯಕ್ಷತೆ ವಹಿಸಿದರು. ಕಲಾವಿದರು ಒಕ್ಕೂಟದ ಅಧ್ಯಕ್ಷ ಕಾಂತೇಶ್ ಕದರಮಂಡಲಗಿ, ರಂಗದಸರಾ ಸಮಿತಿ ಕಾರ್ಯದರ್ಶಿ ಮಧು ನಾಯ್ಕ್ ಸೇರಿದಂತೆ ಹಲವರು ಹಾಜರಿದ್ದರು. ವಿದ್ಯಾರ್ಥಿನಿಯರು ಈ ಸಂದರ್ಭದಲ್ಲಿ ಕೊಟ್ರಪ್ಪ ಹಿರೇಮಾಗಡಿ ಅವರೊಂದಿಗೆ ಸಂವಾದವನ್ನು ಸಹ ನಡೆಸಿದರು. ರಂಗದಸರಾ ಸಮಿತಿ ಶಿವಮೊಗ್ಗದ ಐದು ಕಾಲೇಜುಗಳಲ್ಲಿ ರಂಗ ಉಪನ್ಯಾಸ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದೆ. ಈ ಸರಣಿಯ ಮೊದಲ ಕಾರ್ಯಕ್ರಮ ಶಿವಮೊಗ್ಗದ ಬಿ ಎಚ್ ರಸ್ತೆಯ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆದಿದೆ.
ಪ್ರಧಾನ ಕಾರ್ಯದರ್ಶಿಯಾದ ಹೊನ್ನ ಹೊನ್ನಳ್ಳಿ ಚಂದ್ರಶೇಖರ್ ಇವರಿಗೂ ಕೂಡ ಆದರದ ಸ್ವಾಗತ ಸುಸ್ವಾಗತ.
ಶ್ರೀಮತಿ ಗಾಯತ್ರಿ ಎಂ, ಗಣಿತ ಉಪನ್ಯಾಸಕರು, ಸರ್ಕಾರಿ ಪದವಿ ಪದವಿ ಪೂರ್ವ ಕಾಲೇಜು, ಶಿವಮೊಗ್ಗ ಇವರಿಗೂ ಕೂಡ ಆದರದ ಸ್ವಾಗತ ಸುಸ್ವಾಗತ.
ಚಂದ್ರಮೋಹನ್ ಸಮಾಜ
ಈ ಕಾರ್ಯಕ್ರಮದ
ಜೊತೆಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸ್ತಾರೆ ಅಂತ ಹೇಳೋದು.
ಈ ಕಾರ್ಯಕ್ರಮದ ಉಪನ್ಯಾಸಕರು ಹವ್ಯಾಸಿ ಕಲಾವಿದರ ಸಂಘ ಶಿವಮೊಗ್ಗ ಇವರಿಗೂ ಕೂಡ ಆದರದ.
ಆಚಾರ್ಯರಾದ ಶ್ರೀ ಮಹೇಶ್ವರಪ್ಪ ಟಿ ಎ.
ಮಹೇಶ್ವರಿ ನಿಮ್ಮೊಳಗಿಹನಾರಮ್ಮ, ನಿಮ್ಮೊಳಗಿಹನಾರಮ್ಮ, ನಿಮ್ಮೊಳಗಿಹನಾರಮ್ಮ.
ಹೇಳಿದ ಹಾಗೆ ಮಾಡ್ಬೇಕಂತ ಹೇಳಿದೆ ತಾನೆ, ಹೇಳಿದ ಹಾಗೆ ಮಾಡ್ಬೇಕಂತ ಹೇಳಿದ್ದೆ ನಾನು. ಖಂಡಿತ ಎಲ್ಲರೂ ಜಾಣರೇ, ಎಲ್ಲರೂ ದಡ್ಡರು ಅಂತ ಯಾರು ಇರೋದಿಲ್ಲ. ನಾವು ಕಾಣೋ ಕನಸು, ನಾವು ಬಳಸೋ ಬುದ್ಧಿ, ನಾವು ಕೊಡೋ ಮನಸ್ಸು, ಅದರ ಆಧಾರದ ಮೇಲೆ ವ್ಯತ್ಯಾಸ ಆಗುತ್ತೆ ನಾವು ಇಡೋ ಹೆಜ್ಜೆ. ಸೆಕೆಂಡ್ ಪಿ ಯು ಸಿ ಪರವಾಗಿಲ್ಲ, ಫಸ್ಟ್ ಪಿ ಯು ಸಿ ಸಂಖ್ಯೆ ಜಾಸ್ತಿ ಇದೆ. ಸೈನ್ಸ್ನವ್ರು ಯಾರು ಕೈ ಹಾಕಿಲ್ಲ, ಆರ್ಟ್ಸ್ನವರು, ಹ್ಮ್ ಕಾಮರ್ಸ್ ಪರವಾಗಿಲ್ಲ, ಸೈನ್ಸ್ ಮಾತ್ರ.
ಇಲ್ಲಿ ತುಂಬಾ ಸ್ಟ್ರೆಂತ್ ಇದೆ ಸರ್.
ಕನಸು ಕನಸು ಏನ್ ಜಾಣಿದ್ದಾರೆ ಸರ್ ಎಲ್ಲ ಈ ಸರಿ ಹೋಗಲ್ಲ. ಮದುವೆ ಮಾಡಿ ಕೊಟ್ಟಿದ್ರಲ್ಲ, ಗಂಡ ದಂಡ ಪಿಂಡ, ಜೀವನ ಬೀದಿ ಪಾಲು. ಬೀದಿ ಪಾಲು ಆದಾಗ ಗರ್ಭಿಣಿ ಹೆಣ್ಮಗಳನ್ನ ಮನೆಯಿಂದ ಹೊರಗೆ ತಳ್ತಾರೆ, ದಿಕ್ಕು ದೆಸೆ ಇಲ್ಲದೆ ಹೊರಡ್ತಾರೆ. ರಸ್ತೆ ಮೇಲೆ ಊರಿಂದ ಊರಿಗೆ ಹಸ್ಕೊಂಡು, ಹಸಿವು ತಾಳದೆ ನಡಿಯಕ್ ಆಗದೆ ಎಲ್ಲಿ ಹೋಟ್ಲಿದೆ ಎಲ್ಲಿ ನೀರಿದೆ ಹುಡ್ಕೊಂಡು ಹೋಗಿ ಯಾವುದೋ ರಸ್ತೆ ಬದಿಯಲ್ಲಿರುವಂಥ ಒಂದು ಕ್ಯಾಂಟೀನಲ್ಲಿ ಒಳಗಡೆನೂ ಹೋಗೋಕ್ಕಾಗದೆ ಎದುರುಗಡೆ ಕುಸಿದು ಕೂರ್ತಾರೆ ಕುಕ್ಕರ್ಗಾಲಲ್ಲಿ. ಯಾರೋ ಹೆಣ್ಮಕ್ಳು ಬಂದಿದ್ದಾಳೆ ನೋಡಿ ಅಂತೇಳಿ ಏನೋ ಒಂದಷ್ಟು ತಿಂತಾ ಇರೋದು, ಏನೋ ಏನು ಬೇಕಮ್ಮ ಏನು ಅಂತ ವಿಚಾರಿಸಿ ನೀರು ಕೊಡ್ತಾರೆ, ರೊಟ್ಟಿ ಕೊಡೋದು, ಯಾವ ಊರು ಎಲ್ಲಿಂದ ಬಂದಿದೆಯಾ ಏನು ಅಂತ ವಿಚಾರಿಸಿದಾಗ ಯಾರೋ ಆಶ್ರಯ ಕೊಟ್ಟು ಹೋಗಮ್ಮ ಇಲ್ಲೆಲ್ಲೋ. ಆವಾಗ ತುಂಬ ನಿರ್ಗತಿಕರಿಗೆ, ಬಡವರಿಗೆ, ಊರು ಬಿಟ್ಟು ಬಂದವರಿಗೆ ಆಶ್ರಯ ಕೊಡ್ತಾ ಇದ್ದಿದ್ದು ನಾಟಕ ಕಂಪ್ನಿಗಳು. ನೋಡಿ ಅಂತೇಳಿ ಏನೋ ಒಂದಷ್ಟು ತಿಂತಾ ಇರೋದು, ಏನೋ ಏನು ಬೇಕಮ್ಮ ಏನು ಅಂತ ವಿಚಾರಿಸಿ ನೀರು ಕೊಡ್ತಾರೆ, ರೊಟ್ಟಿ ಕೊಡೋದು, ಯಾವ ಊರು ಎಲ್ಲಿಂದ ಬಂದಿದೆಯಾ ಏನು ಅಂತ ವಿಚಾರಿಸಿದಾಗ ಯಾರೋ ಆಶ್ರಯ ಕೊಟ್ಟು ಹೋಗಮ್ಮ ಇಲ್ಲೆಲ್ಲೋ. ಆವಾಗ ತುಂಬ ನಿರ್ಗತಿಕರಿಗೆ, ಬಡವರಿಗೆ, ಊರು ಬಿಟ್ಟು ಬಂದವರಿಗೆ ಆಶ್ರಯ ಕೊಡ್ತಾ ಇದ್ದಿದ್ದು ನಾಟಕ ಕಂಪ್ನಿಗಳು. ಚಾರ್ಲಿ ಚಾಪ್ಲಿನ್ ಹೆಸರು ಕೇಳಿದ್ರ? ಆತನಿಗೂ ಕೂಡ. ಮತ್ತೆ ಆ ಹೋಲಿಸ್ ಹೋಲ್ಸೋದು, ಒಬ್ರಿಗೊಬ್ರು ಹೋಲ್ಸೋದು. ಆಮೇಲೆ ಮತ್ತೆ ಯಾವ ಸಮಸ್ಯೆಗಳು ಬಹಳ ತೀವ್ರತರವಾಗಿರೋದು ಇತ್ತೀಚೆಗೆ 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 ಎಕ್ಸಾಕ್ಟ್ ಹೇಳಲೇಬೇಕಾಗಿದೆ. ಯಾಕೆ ಇಷ್ಟು ಲೇಟ್ ಯಾಕೆ ಆಯ್ತು ಅಂತ ನನಗೆ ನನಗೆ ಪ್ರಶ್ನೆ. ಸಾಕ್ರಟಿಸ್ ಇನ್ನೂ ಕೇಳ್ತಿದ್ದೆ ನಾನು. ಹೆಣ್ಣು ಮಕ್ಕಳ ಮೇಲೆ ನಡೆದ ದೌರ್ಜನ್ಯ ಇದು ಯಾಕೆ ನಿಮಗೆ ಸಮಸ್ಯೆ ಯಾಕೆ ಬಹಳ ಬೇಗ ನಿಮಗೆ ಕಾಡ್ಲಿಲ್ಲ ಅಂತ. ಬಹಳ ಜನ ಗ್ರಾಮೀಣ ಭಾಗದಿಂದ ಬರ್ತಾ ಇದ್ರು ತಾನೆ? ಹಾ, ಅದು ಯಾಕೆ? ಓಕೆ, ಅದೇ ಅದು ಹೌದಾ ಇಲ್ವಾ? ಆ? ನಾವು ತಂತ್ರಜ್ಞಾನ, ಶಿಕ್ಷಣ, ಅಭಿವೃದ್ಧಿ, ಆ, ಮೊನ್ನೆ ಚಂದ್ರಯಾನಕ್ಕೆ ಬೇರೆ ಹೋಗಿ ಬಂದ್ವಿ. ಏನು ಕಡಿಮೆನ ನಾವು ಮಾಡ್ತಿರೋದು ಕೆಲಸಗಳು. ಆದರೆ ನಡೀತಿರೋದೇನು ನಮ್ಮ ಸುತ್ತಮುತ್ತ? ಹ್ಮ್ ದೌರ್ಜನ್ಯ, ಆ, ಭ್ರಷ್ಟಾಚಾರ, ಆ ಅನಕ್ಷರತೆ, ಅದು ಸ್ವಲ್ಪ ಅಡುಗುಲಜ್ಜಿ ಆಯ್ತಾ ಅಂತ ಅದೆಲ್ಲ ಸ್ವಲ್ಪ ನಿರುದ್ಯೋಗ, ನಿರುದ್ಯೋಗ ಕಾಡ್ತಾ ಇದೆ.